ಮೈನಿವಿರೇಳಿಸುವ ಪ್ರಾಣಿಗಳನ್ನು ನೋಡಲು ಹಾಗೂ ಮಕ್ಕಳ ಮನರಂಜನೆಗಾಗಿ ಮತ್ತು ಫುಡ್ ಮೇಳಕ್ಕಾಗಿ ನಗರದಲ್ಲಿ ಪ್ರಾರಂಭವಾಗಿರುವ ಅನಿಮಲ್ಸ್ ಪ್ಲಾನೆಟ್ ಎಕ್ಸಿಬಿಷನ್ ಒಮ್ಮೆ ಭೇಟಿ ಕೊಡಿ. ಕೋಲಾರ ನಗರದ ಆರ್ಟಿಒ ಕಚೇರಿ ಸಮೀಪದ ಬೈರೇಗೌಡ ಲೇಔಟ್ನಲ್ಲಿ ಪ್ರಾರಂಭವಾಗಿರುವ ಪ್ಲಾನೆಟ್ ಎಕ್ಸಿಬಿಷನ್ನಲ್ಲಿ ಜೀವಂತ ಪ್ರಾಣಿಗಳನ್ನೇ ಹೋಲುವ ಮೈ ನಿವಿರೇಳಿಸುವ ತದ್ರೂಪಿ ಪ್ರಾಣಿಗಳನ್ನು ನೋಡಲು ಹಾಗೂ ಮಕ್ಕಳ ಮನರಂಜನೆಗಾಗಿ ವಿಶೇಷವಾಗಿ ನಿರ್ಮಿಸಿರುವ ಹಲವು ಬಗೆಯ ಆಟಗಳಿಗಾಗಿ ಮತ್ತು ರುಚಿಕರವಾದ ಹಲವು ಬಗೆಯ ತಿಂಡಿಗಳಿಗಾಗಿ ಒಮ್ಮೆ ಭೇಟಿ ನೀಡಲು ಮರೆಯದಿರಿ. ವಸ್ತು ಪ್ರದರ್ಶನದಲ್ಲಿ ವಿಶೇಷವಾಗಿ ಮಕ್ಕಳಿಗಾಗಿ ನಿರ್ಮಿಸಿರುವ ಕೃತಕ ಕೇರಳದ ಆನೆಗಳ ವೈಭವವನ್ನು ನೋಡಲು ಸಿಂಹ, ಪಾಂಡ, ಜಿಂಕೆ, ಹುಲಿ, ಕುದುರೆ ಹಾಗೂ ಹಲವು ಬಗೆಯ ಕಾಡು ಪ್ರಾಣಿಗಳನ್ನು ನೋಡಲು ಸಿಗಲಿದ್ದು, ಮಕ್ಕಳ ಮನರಂಜನೆಗಾಗಿ ಜಾಯಿಂಟ್ ವೀಲ್, ಟರೋಟರ, ರೈಲು, ಕಾರಿನ ಆಟಗಳು ಸೇರಿದಂತೆ ಹಲವು ವಿನೂತನ ಆಟಗಳನ್ನು ಅಳವಡಿಸಲಾಗಿದೆ. ತಿಂಡಿ ಪ್ರಿಯರಿಗೆ ವಿಶೇಷವಾಗಿ ಮೆಣಸಿನಕಾಯಿ ಬಜ್ಜಿ, ಗೋಬಿ ಹಾಗೂ ಪಾವ್ ಭಾಜಿ ಮತ್ತು ಕ್ಯಾಂಡಿ ಜೊತೆಗೆ ಪಾನಿಪುರಿ, ಸ್ಯಾಂಡ್ವಿಚ್ ಸಿಗಲಿದ್ದು, ಕುದುರೆ ಸವಾರಿ ಸಹ ಇರುತ್ತದೆ. ಹಾಗೂ ಮಹಿಳೆಯರಿಗೆ ಅಗತ್ಯವಾದ ಸ್ಟಾಲ್ಗಳು ಇದ್ದು, ಅಲಂಕಾರಿಕ ವಸ್ತುಗಳ ಮಾರಾಟದ ವ್ಯವಸ್ಥೆ ಮಾಡಲಾಗಿದೆ. ಪ್ರವೇಶ ದರ ಕೇವಲ ಅರವತ್ತು ರುಗಳು ಇದ್ದು, ತಮ್ಮ ನೆಚ್ಚಿನ ಪ್ರಾಣಿಗಳೊಂದಿಗೆ ಉಚಿತ ಫೋಟೋ ತೆಗೆಸಿಕೊಳ್ಳಬಹುದು. ಪ್ರತಿ ಆಟಕ್ಕೆ ಪ್ರತ್ಯೇಕ ಟಿಕೆಟ್ ಇರುತ್ತದೆ. ಫೆಬ್ರವರಿ ಒಂಬತ್ತನೇ ತಾರೀಕಿನವರೆಗೆ ಪ್ರತಿದಿನ ಸಂಜೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಪ್ರದರ್ಶನ ಇರುತ್ತದೆ ಎಂದು ವಸ್ತು ಪ್ರದರ್ಶನದ ಮಾಲೀಕರಾದ ಯಶವಂತ್ ಗೌಡ ಮಾಧ್ಯಮದವರಿಗೆ ತಿಳಿಸಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ಮಕ್ಕಳಿಗೆ ಮನರಂಜನೆ ನೀಡಬೇಕೆಂದು ವಿನಂತಿಸಿದ್ದಾರೆ.
आर टी ओ ऑफिस के आगे एग्जीबिशन खुला हुआ है। अपने फैमिली के साथ आके पूरे एंजॉय करके जाए। ये फर्स्ट टाइम आया है कोलार में, बहुत अच्छा है। अपने फैमिली के साथ आके एंजॉय करके जाए।
बस।
ಮಕ್ಕಳಿಗೆ ಒಳ್ಳೆ ಅಡ್ವರ್ಟೈಸ್ ಇದೆ. ಆ ಎಲ್ಲ ಮಕ್ಕಳು ಬಂದು ನೋಡೋಂಥ ಇದು. ಆ ವರ್ಷ ವರ್ಷನೇ ಆಗ್ತಾಯಿದ್ರು, ಈ ಸಲ ಇನ್ನೂ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸೂಪರ್ ಆಗಿದೆ. ಮಕ್ಕಳಿಗೆ ಒಳ್ಳೆ ಎಂಟರ್ಟೈನ್ಮೆಂಟು, ಚೆನ್ನಾಗಿ ಇದು ಬಂದಿದೆ. ಮಕ್ಕಳಂತೂ ತುಂಬ ಖುಷಿ ಬೀಳ್ತಾರೆ. ಬಂದು ಎಲ್ಲ ಮಕ್ಕಳನ್ನ ಕರ್ಕೊಂಬಂದು ಸ್ವಲ್ಪ ಅದು ತೋರಿಸಿ. ಪ್ರಾಣಿ ಪಕ್ಷಿಗಳು ಎಲ್ಲ ನೀಟಾಗಿದೆ. ಎಲ್ಲ ಈ ಸಲ ಆ, ಇದು ಇದು ಲೈವ್ ಬಿಟ್ಟಿದ್ದಾರೆ. ಎಲ್ಲ ಲೈವ್ ಇದೆ, ಲೈವಲ್ಲೇ ಇದೆ. ಎಲ್ಲ ಕರೆಂಟಲ್ಲಿ ಕೊಟ್ಟಿದ್ದಾರೆ ಲೈವಲ್ಲೇ.
ಸರ್, ಕೋಲಾರ ಲೊಕೇಶನ್ ಹೇಳಿ ಸರ್.
ಕೋಲಾರ ಇದು ಆರ್ ಟಿ ಆಫೀಸು ಪಕ್ಕದಲ್ಲಿ ಕೋಲಾರು.
ಹಾಂ.
ಒಳ್ಳೆ ಲೊಕೇಶನ್ ಇದೆ, ಚ- ಚೆನ್ನಾಗಿದೆ. ಮಕ್ಕಳಿಗಂತೂ ಒಳ್ಳೆ ಸೂಪರ್ ಎಂಟರ್ಟೈನ್ಮೆಂಟು, ಸೂಪರ್ ಆಗಿದೆ. ಬಂದು ಎಲ್ಲ ಮಕ್ಕಳನ್ನ ಕರ್ಕೊಂಬಂದು ತೋರಿಸಿ, ಇದು ಮಾಡಿ. ಸೂಪರ್.
ಬಚ್ಚಂಗ್.
एग्जीबिशन बहुत से बहुत भारी है।
हाँ।
माशाअल्लाह, कोलार में पहले मर्तबा ऐसी है।
हाँ।
बहुत से बहुत भारी है।
अल्लाह का करम है। कोलार आर टी ऑफिस के सामने माशाअल्लाह अच्छा है। पूरे मेरे भाई बहना आपको देख लग जाओ।
ಎಲ್ಲರೂ ಮಕ್ಕಳೆಲ್ಲ ಬಂದು, ಮಕ್ಕಳಿಗೆ ಹೆಂಗಿದೆ ಸರ್? ಹೆಂಗೆ ಕಾಣಿಸುತ್ತೆ ನಿಮಗೆ?
ಮಕ್ಕಳಿಗೆ ಸೂಪರ್ ಆಗೈತೆ ಸರ್ ಇದು.
ಹಾಂ, ಫ್ಯಾಮ್ಲಿ ಎಲ್ಲ ಬಂದು ಎಲ್ಲ ನೋಡ್ಬೋದು.
ಬಂದು ನೋಡ್ಕೊಂಡು ಹೋಗ್ಬೋದು, ಆರಾಮ ಎಂಜಾಯ್ ಮಾಡ್ಬೋದು.
ಹಾಂ, ಓಕೆ.
ಚೆನ್ನಾಗಿದೆ ಸರ್.
ಹಾಂ, ಹೆಂಗೆ ಹೆಂಗೆ ಕಾಣಿಸುತ್ತೆ ಸರ್? ಒಳಗಡೆ ಹೋಗಿ ಬಂದಿದ್ದೀನಿ ಎಲ್ಲ ನೀವು.
ಮಕ್ಕಳಿಗೆಲ್ಲ ಸಂತೋಷ ಆಗುತ್ತೆ.
ಮಕ್ಕಳಿಗೆಲ್ಲ ಹೆಂಗಿದೆ ಸರ್ ನೋಡೋಕ್ಕೆ? ಹಾಂ, ಹೇಳ್ರಿ, ಮಾತಾಡಿ ನೀವು. ಹೆಂಗಿತ್ತು ಒಳಗಡೆ? ಚೆನ್ನಾಗಿತ್ತು. ಇನ್ನೊಂದು ಸತಿ ಬಂದು ನೋಡ್ಬೋದು. ಓ ಓಕೆ.
ಎಕ್ಸಿಬಿಷನ್ ತುಂಬಾ ಚೆನ್ನಾಗಿತ್ತು.
ಹಾಂ.
ಎಲ್ಲರೂ ಬಂದು ನೋಡ್ಬೇಕು.
ಮಕ್ಕಳು ಮಕ್ಕಳಿಗೆ ಕರ್ಕೊಂಬರ್ರೆ ಹೆಂಗಿದೆ ಸರ್ ಇಲ್ಲಿ?
ಚೆನ್ನಾಗಿ, ಸೂಪರ್ ಆಗಿದೆ ಮಕ್ಕಳಿಗೆ.
ಹಾಂ.
ಮಕ್ಕಳಿಗೆಲ್ಲ ಯೂಸ್ ಆಗ್ತೈತೆ. ಕಾಸ್ಟ್ಲಿ ಏನಿಲ್ಲ.
ಆರಾಮಾಗಿ ಆರಾಮಾಗಿ ಬಂದು ನೋಡು.
ಆರಾಮಾಗೆಲ್ಲ ನೋಡ್ಕೊಂಡ್ ಬರ್ಬೋದು.
ಕೋಲಾರ ಜನತೆ ಎಲ್ಲ ಬಂದು ನೋಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ಕೊಂಡು ಹೋಗ್ಬೋದು.
ಜಾಲಿ ಜಾಲಿ ಜಬಲ್ಲ ಖಾಲಿ ಲಾಸ್ಟಲ್ಲಿ.
Okay sir.
नहीं भाई, अच्छी है एग्जीबिशन में।
हाँ।
अच्छा मज़ा मिल रहा है।
बच्चा के वास्ते कैसा है यहाँ?
पूरा अच्छा अच्छा।
हाँ, बच्चे फैमिली के साथ आपको आराम से बच्चा फिरा लग जा सकती।
आराम से फिर अलग गए जाकर।
हाँ। खाने के लिए क्या क्या आइटम्स है?
अल्लाह का।
हाँ। सब एड्रेस सब है, कौन सी जगह है?
एड्रेस ये आर टी ऑफिस के सामने, थोड़ी सामने, आर टी ऑफिस के थोड़ी सामने।
ಓಕೆ. ಎಕ್ಸಿಬಿಷನ್ ಬಂದಿದ್ದಕ್ಕೆ.
ತುಂಬಾ ಚೆನ್ನಾಗಿದೆ. ತುಂಬಾ ಒಳ್ಳೆ ಪ್ಲೇಸು, ತುಂಬ ಚೆನ್ನಾಗಿದೆ. ಆಟ ಆಡೋದಕ್ಕೆಲ್ಲ ಮಕ್ಕಳು ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಎಂಜಾಯ್ ಮಾಡ್ಬೋದು, ಬ್ಯಾಚುಲರ್ಸ್ ಎಂಜಾಯ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನಮ್ಮ ಕೋಲಾರದಲ್ಲಿ ಇದೇ ರೀತಿ ಮುಂದೆ ಹಾಕ್ಕೊಂಡು ನಮ್ಮ ಕೋಲಾರನ ಅಭಿವೃದ್ಧಿ ಮಾಡಬೇಕು ಮತ್ತು ಕೋಲಾರ ಜನರನ್ನ ಖುಷಿಪಡಿಸ್ಬೇಕು ಅಂತ ಅವರಲ್ಲಿ ಕೋಲಾರದಲ್ಲಿ ವಿನಂತಿ ಮಾಡ್ತೀನಿ.
ಮಾತಾಡಿ ಸರ್.
ಸೂಪರ್ ಆಗಿದೆ.
ಹಾಂ.
ಎಲ್ಲ ಮನೆಯಿಂದ ಮಕ್ಕಳನ್ನು ತಂದು ಈ ಒಂದು ಆಟವನ್ನು ಆಡಿಸಿ ಎಲ್ಲರೂ ಸಂತೋಷ ಪಡ್ಬೇಕು. ಕೋಲಾರ ನಗರದಲ್ಲಿ ಎಲ್ಲ ಐಟಮ್ಸು ಚೆನ್ನಾಗಿದೆ. ಆ, ತುಂಬ ಅದ್ಭುತವಾಗಿದೆ.
ಅಡ್ರೆಸ್?
ಈ ಒಂದು
ಎಕ್ಸಿಬಿಷನ್ ಅಡ್ರೆಸ್ ಹೇಳಿ.
ಈ ಎಕ್ಸಿಬಿಷನ್ ಅಡ್ರೆಸ್ ಬಂದು ಬೆಮೆಲ್ ಲೇಔಟು, ಬೆಮೆಲ್ ಲೇಔಟು, ಬೈರೇಗೌಡರ ನಗರದಲ್ಲಿ ಈ ಒಂದು ಕಾರ್ಯಕ್ರಮ ಇದೆ, ಎಕ್ಸಿಬಿಷನ್ ಕಾರ್ಯಕ್ರಮ. ಎಲ್ಲ ನಗರದ ಆ, ಎಲ್ಲ ಮಕ್ಕಳು, ಆ, ಪುಟಾಣಿ ಮಕ್ಕಳು ಬಂದು ಈ ಒಂದು ಆಟವನ್ನು ಆಡಿ ಒಂದು ಸಂತೋಷವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ.
एग्जीबिशन बहुत अच्छा था। सत्तर रुपये सामने की फीस है। अंदर सभी बहुत भारी है। सौ रुपये टिकट था तो भी बड़ा भारी है। बच्चा नीचे वहाँ करते हैं, लग जो हो तो सारा आइटम बाहर आइटम भी अच्छा है, फर्स्ट क्लास है। अरे झूला भी नंबर वन है।
जो हम बच्चों को बड़ा फर्स्ट क्लास है।
ನಮಸ್ಕಾರ. ಕೋಲಾರಿಂದ ಎಕ್ಸಿಬಿಷನ್ ಓಪನ್ ಆಗಿದೆ. ಓಪನ್ ಆಗಿ ದಿನದಿಂದ ಇವಾಗವರೆಗೂ ಪಬ್ಲಿಕ್ ಫುಲ್ಲು ಜೋರಾಗಿದ್ದಾರೆ. ಮಕ್ಕಳು ತಗೊಂಡು ಬಂದು ನೋಡ್ಬೋದು. ಝೂಗೆ ಹೋಗೋದು ಝೂನೇ ಇಲ್ಲಿ ಬಂದಿದೆ ನಮ್ಮ ಕೋಲಾರನಲ್ಲಿ. ಎಲ್ಲ ಮಕ್ಕಳಿಗೆ ಆಡೋಕ್ಕೆ ತುಂಬ ಚೆನ್ನಾಗಿದೆ. ಧನ್ಯವಾದ.
क्या बोला सर? को है फैमिली के साथ आपको और पूरे बच्चों को एंजॉय करने को जाओ। Thank you.
ಹಾಂ
में एग्जीबिशन डाल को है, पूरे फैमिली जोर में आपको एंजॉय कर जाओ, बहुत अच्छा है। आपको एक मौका दो।
मेरी बहन को भी दे ले। अच्छा है, कोलार में आपको फैमिली के साथ एंजॉय करने को।
ಹಾಂ, ಬೋಲ್ ಆಯ್ತಾ? ಹಾಂ, ಎಲ್ಲ ಇದು ಮಾಡ್ಕೊಂಡು ಬಂದಿದ್ದಾರೆ, ಎಂಜಾಯ್ ಮಾಡಿದ್ದಾರೆ.
ನಮ್ಮ ಚಿಕ್ಕಪ್ಪ ಅವ್ರು ಮಾತಾಡ್ತಾರೆ, ಬನ್ನಿ.
ಬನ್ನಿ ಸರ್. ಸರ್
ತುಂಬ ಚೆನ್ನಾಗಿದೆ.
ಹಾಂ
ತುಂಬ ಏನು ಸ್ವೀಟಿ ಇದೆ. ನಾವು ನಮ್ಮ ಮಕ್ಕಳೆಲ್ಲ ಎಂಜಾಯ್ ಮಾಡಿದ್ದೀವಿ. ಇದೇ ಥರ ಇನ್ನೂ ಚೆನ್ನಾಗಿ ಮಾಡಿ.
देखो भाई, कितना प्यारा एग्जीबिशन है। आको जो अस्सी रुपए साठ रुपए झूले में तो ऐसा मिल रही भजिया तुमने क्या क्या होना पूरा आको खाले को जो बहुत भारी है पूरा झूले ही। तुमने क्या होना वो एग्जीबिशन में नकली आइटम सभी पूरा बता डालता है। आपको अस्सलाम वालेकुम खाले जो।
अस्सलाम वालेकुम।
ಹಾಂ,
एग्जीबिशन खुलता है बंगारपेट रोड में आर टी ओ के सामने।
ಮೈಕ್ ಇಟ್ಕೊಳ್ಳ.
तो बच्चों के वास्ते बहुत ही अच्छा बना को ही झूले सभी दाल कोई खाने के चीज़ बच्चों के चीज़ सभी आगो सब देने विजिट कर को जाओ, बहुत अच्छा है। अच्छा बना को ही बच्चों को सभी अच्छा खेलने की चीज़ झूले सभी अच्छे ही। आगो एक बार विजिट कर को जाओ सभी।